ಸ್ನೇಹಿತರೆ, ನಮಗೆಲ್ಲರಿಗೂ ರಾಕೇಶ್ ಜುಂಜುನ್ವಾಲಾ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಇಂಡಿಯನ್ ಶೇರ್ ಮಾರ್ಕೆಟ್ ನ ಬಿಗ್ ಬುಲ್ ಅಂತಾನೆ ಹೆಸರುವಾಸಿ ಆಗಿರ್ತಕ್ಕಂಥ ಸಾವಿರಾರು ಕೋಟಿಯ ಒಡೆಯ ಆಗಿದ್ದ ರಾಕೇಶ್ ಜುಂಜುನ್ವಾಲಾ ಅವರಿಗೆ ಒಂದು ಇಂಟರ್ವ್ಯೂ ಅಲ್ಲಿ ಅವರ ಜೀವನದ ವರ್ಸ್ಟ್ ಇನ್ವೆಸ್ಟ್ಮೆಂಟ್ ಯಾವುದು ಎಂದು ಕೇಳುತ್ತಾರೆ. My worst investment has been my health. I would encourage everybody to invest most in that ಎಂದು ಅವರು ತಿಳಿಸುತ್ತಾರೆ. ನನ್ನ ಜೀವನದ ಕೆಟ್ಟ ಇನ್ವೆಸ್ಟ್ಮೆಂಟ್ ಅಂದರೆ ಅದು ನನ್ನ ಆರೋಗ್ಯ. ನಾನು ಎಲ್ಲರಿಗೂ ನಿಮ್ಮ ಆರೋಗ್ಯದ ಕಡೆ ಅತಿ ಹೆಚ್ಚು ಗಮನ ಕೊಡಿ ಎಂದು ಹೇಳುತ್ತೇನೆ ಎಂದು ತಿಳಿಸಿದರು. ಸ್ನೇಹಿತರೆ, ಕೋಟ್ಯಾಂತರ ಹಣ, ಆಸ್ತಿ, ಹೆಸರು ಇರುವ ವ್ಯಕ್ತಿಗೆ ಆರೋಗ್ಯನೇ ಇಲ್ಲದೆ ಇದ್ದರೆ ಪ್ರಯೋಜನ ಆದರೂ ಏನಿದೆ? ಅದಕ್ಕೆ ಹೇಳುತ್ತಾರೆ ಆರೋಗ್ಯವೇ ಭಾಗ್ಯ, ಹೆಲ್ತ್ is wealth ಎಂದು. ಈ ಆರೋಗ್ಯ ಕಾಪಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ನಾವು ಸೇವಿಸೋ ಆಹಾರನೇ ನಮ್ಮ ಆರೋಗ್ಯದ ಮೂಲ. ನಾವು ತಿನ್ನೋ ಆಹಾರದಿಂದನೇ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂದ ಮೇಲೆ ನಾವು ಏನನ್ನ ತಿನ್ನಬೇಕು, ಏನನ್ನ ಹೆಚ್ಚು ತಿನ್ನಬಾರದು ಅನ್ನೋದನ್ನ ನಾವು ತಿಳಿದುಕೊಳ್ಳಲೇಬೇಕು. ಯಾವ ಆಹಾರವನ್ನು ನಾವು ಕಡಿಮೆ ಮಾಡಿದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಕೊನೆಯವರೆಗೂ ವಿಡಿಯೋ ನೋಡಿ, ಇಷ್ಟ ಆದಲ್ಲಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಮೊದಲು ಕಡಿಮೆ ಮಾಡಬೇಕಾಗಿರೋ ಆಹಾರ ಅಂದರೆ ಅದು ಸಕ್ಕರೆ, ಶುಗರ್. ಸ್ನೇಹಿತರೆ, ಈ ಸಕ್ಕರೆ ತಿನ್ನೋದು ನಮ್ಮ ಆರೋಗ್ಯಕ್ಕೆ ನಿಜವಾಗಿಯೂ ಬಹಳ ಅಪಾಯಕಾರಿ. ಹೆಚ್ಚು ಸಿಹಿ ಸೇವನೆ ಮಾಡೋದ್ರಿಂದ ಅತಿ ಹೆಚ್ಚಿನ ಕ್ಯಾಲೋರೀಸ್ ಇಂಟೇಕ್ ಆಗುತ್ತದೆ. ಆದ್ದರಿಂದ ದೇಹದಲ್ಲಿ ಕೊಬ್ಬು ಶೇಖರಣೆ ಆಗುತ್ತೆ. ಜೊತೆಗೆ ದೇಹದಲ್ಲಿ ಇನ್ಸುಲಿನ್ ಲೆವೆಲ್ ಹೆಚ್ಚಾಗಿ ಡಯಾಬಿಟಿಸ್ ಅಂದರೆ ಶುಗರ್ ಕಾಯಿಲೆ ಕೂಡ ಬರುತ್ತೆ. ಹೆಚ್ಚಿನದಾಗಿ ಸಕ್ಕರೆಯನ್ನು ಮತ್ತು ಸಿಹಿ ತಿನಿಸುಗಳನ್ನು ಸೇವಿಸೋದನ್ನ ಹಿಂದೆ ಕೈಬಿಟ್ಟು ಬಿಡಿ. ಎರಡನೆಯದು ಈ ಆಯಿಲ್ ಫುಡ್ಸ್, ಎಣ್ಣೆ ಪದಾರ್ಥಗಳು. ಸ್ನೇಹಿತರೆ, ಮನುಷ್ಯನ ಆರೋಗ್ಯಕ್ಕೆ ದೊಡ್ಡ ಶತ್ರು ಅಂದರೆ ಅದು ಈ ಎಣ್ಣೆ. ಅದು ಕುಡಿಯುವ ಎಣ್ಣೆ ಆಗಲಿ ಅಥವಾ ತಿನ್ನುವ ಎಣ್ಣೆ ಆಗಲಿ. ಈ ಎಣ್ಣೆ ಹೆಚ್ಚು ಬಳಸಿರುವಂತಹ ಆಹಾರಗಳು ನಮ್ಮ ದೇಹಕ್ಕೆ ಬಹಳ ಹಾನಿಕಾರಕ. ಅದರಿಂದ ದೇಹದಲ್ಲಿ ಹೆಚ್ಚು ಕೊಬ್ಬಿನಾಂಶ ಶೇಖರಣೆ ಆಗುತ್ತದೆ, ಇಂಡೈಜೆಷನ್ ಪ್ರಾಬ್ಲಮ್ಸ್ ಆಗುತ್ತೆ, ಸ್ಕಿನ್ ಅಲರ್ಜಿಸ್ ಆಗುತ್ತೆ. ಅತಿ ಹೆಚ್ಚು ಕೊಬ್ಬಿನಾಂಶ ಇರುವ ಕಾರಣ ಹಾರ್ಟ್ ಅಟ್ಯಾಕ್ ಕೂಡ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಣ್ಣೆ ಪದಾರ್ಥಗಳನ್ನ ಆದಷ್ಟು ಕಡಿಮೆ ಮಾಡಿ. ಇನ್ನು ಮೂರನೆಯದು ಈ ಕೂಲ್ ಡ್ರಿಂಕ್ಸ್ ಮತ್ತು ಸಾಫ್ಟ್ ಡ್ರಿಂಕ್ಸ್. ಹೌದು, ಈ ಕೂಲ್ ಡ್ರಿಂಕ್ಸ್ ಗಳ ಸೇವನೆಯಿಂದ ದೇಹಕ್ಕೆ ಬಹಳಷ್ಟು ಅನಾರೋಗ್ಯಕರ ಅಂಶಗಳಿವೆ. ಮಧುಮೇಹದ ಅಪಾಯ ಅಂದ್ರೆ ಇನ್ಸುಲಿನ್ ಲೆವೆಲ್ ಹೆಚ್ಚಾಗಿ ಶುಗರ್ ಕಾಯಿಲೆ ಬರುವಂತಹ ಚಾನ್ಸಸ್ ಕೂಡ ಈ ಕೂಲ್ ಡ್ರಿಂಕ್ಸ್ ಕಡೆಯಿಂದನೇ ಇರುತ್ತೆ. ಈ ಕೂಲ್ ಡ್ರಿಂಕ್ಸ್ ಗಳಿಂದ ಶುಗರ್ ಲೆವೆಲ್ ಜಾಸ್ತಿಯಾಗಿ ದೇಹದಲ್ಲಿ ಒಬೆಸಿಟಿ ಪ್ರಾಬ್ಲಮ್ಸ್ ಗಳು ಹೆಚ್ಚಾಗುತ್ತೆ, which is very dangerous to our health. ಎರಡನೇದು ಹಲ್ಲು ನಾಶ, ಅಂದ್ರೆ ನಮ್ಮ ಹಲ್ಲುಗಳು ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಗಳಲ್ಲಿ ಕೆಮಿಕಲ್ಸ್, ಆಸಿಡ್ ಮತ್ತು ಶುಗರ್ ಲೆವೆಲ್ ಬಳಕೆ ಹೆಚ್ಚು ಇರುವುದರಿಂದ ನಿಮ್ಮ ಹಲ್ಲುಗಳನ್ನು ಹಾನಿಗೊಳಿಸಬಹುದು. ಮತ್ತು ಈ ಅಡಿಕ್ಷನ್, ಕೆಲವರು ಪ್ರತಿದಿನ ಕೂಲ್ ಡ್ರಿಂಕ್ಸ್ ಸೇವಿಸೋದು ಒಂದು ಅಡಿಕ್ಷನ್ ಮಾಡ್ಕೊಂಡಿರ್ತಾರೆ. ಅವರಿಗೊಂದು ಅಭ್ಯಾಸವಾಗಿರುತ್ತದೆ. ಆ ಅಭ್ಯಾಸ ಬಹಳ ಕೆಟ್ಟ ಮತ್ತು ದುರಭ್ಯಾಸ ಎಂದೇ ಹೇಳಬಹುದು. ಜೊತೆಗೆ ಈ ಕೂಲ್ ಡ್ರಿಂಕ್ಸ್ ಸೇವನೆ ಮಾಡೋದ್ರಿಂದ ನಿಮ್ಮ ಬೋನ್ ಹೆಲ್ತ್ ಹಾಳಾಗುತ್ತೆ. ಕೆಲ ರಾಸಾಯನಿಕಗಳು ಕ್ಯಾಲ್ಸಿಯಂ ಹೀರಿಕೊಳ್ಳುವಿಕೆಯನ್ನು ಕಡಿಮೆ ಮಾಡಿ ನಿಮ್ಮ ಬೋನ್ ಹೆಲ್ತ್ ಅನ್ನು ಹಾಳು ಮಾಡಬಹುದು. ನಾಲ್ಕನೆಯದು ಈ ಪ್ರೊಸೆಸ್ಡ್ ಫುಡ್ಸ್ ಮತ್ತು ರೋಡ್ ಸೈಡ್ ಜಂಕ್ ಫುಡ್ಸ್. ಹೌದು ಸ್ನೇಹಿತರೆ, ಈ ಪ್ರೊಸೆಸ್ ಫುಡ್ಸ್ ಗಳಿಂದ ಆರೋಗ್ಯಕರ ಪೋಷಕಾಂಶಗಳ ಕೊರತೆ ಹೆಚ್ಚಾಗುತ್ತದೆ. ಈ ಆಹಾರಗಳಲ್ಲಿ ಪ್ರೋಟೀನ್, ವಿಟಮಿನ್ಸ್, ಮಿನರಲ್ಸ್ ಮತ್ತು ಫೈಬರ್ಸ್ ಯಾವುದೂ ಇರುವುದಿಲ್ಲ, ಎಲ್ಲವೂ ಕಡಿಮೆ ಇರುತ್ತದೆ. ಇದು ನಮ್ಮ ದೇಹಕ್ಕೆ ಬಹಳ ಅಗತ್ಯ. ಈ ಫುಡ್ಸ್ ನಮಗೆ ಅಗತ್ಯ ಇರುವಂತಹ ಪೋಷಣೆಯನ್ನು ಯಾವತ್ತೂ ನೀಡೋದಿಲ್ಲ. ಮತ್ತು ಹೆಚ್ಚಿನ ಕೊಬ್ಬು, ಸಕ್ಕರೆ ಮತ್ತು ಉಪ್ಪು ಇರುವ ಕಾರಣದಿಂದ ದೀರ್ಘಕಾಲ ಸೇವನೆಯಿಂದ ನಮ್ಮ ದೇಹದ ತೂಕ ಹೆಚ್ಚಾಗುತ್ತದೆ. ಟ್ರಾನ್ಸ್ ಫ್ಯಾಟ್ಸ್, ಸ್ಯಾಚುರೇಟೆಡ್ ಫ್ಯಾಟ್ಸ್ ಮತ್ತು ಉಪ್ಪು ಹೆಚ್ಚು ಇದ್ದಾಗ ರಕ್ತದೊತ್ತಡ ಹಾಗೂ ಹೃದಯಾಘಾತದ ಅಪಾಯ ಕೂಡ ಇರುತ್ತದೆ. ಈ ಜಂಕ್ ಫುಡ್ಸ್ಗಳು ತಾತ್ಕಾಲಿಕವಾಗಿ ತೃಪ್ತಿ ನೀಡಬಹುದು, ಆದರೆ ದೀರ್ಘಕಾಲದಲ್ಲಿ ಶಕ್ತಿ ಕುಂದು ಹೋಗುವುದು, ಅಂದರೆ ಲಾಸ್ ಆಫ್ ಎನರ್ಜಿ ಮತ್ತು ಫಿಸಿಕಲಿ ಮೆಂಟಲಿ ವೀಕ್ನೆಸ್ ಹೆಚ್ಚಾಗುವಂತೆ ಮಾಡುತ್ತದೆ ಮತ್ತು ಡಿಪ್ರೆಷನ್ಗೂ ಕೂಡ ದಾರಿ ಮಾಡಿಕೊಡ್ಬೋದು. ಲೀಸ್ಟಲ್ಲಿ ಕೊನೆಯದು ಈ ಮೈದಾ ಮತ್ತು ಬೇಕರಿ ಫುಡ್ಸ್. ಹೌದು ಸ್ನೇಹಿತರೆ, ಈ ಬೇಕರಿ ಫುಡ್ಸ್ಗಳು ನಮಗೆ ಎಷ್ಟು ರುಚಿಕರವಾಗಿ ಕಾಣುತ್ತದೆಯೋ ಅಷ್ಟೇ ಡೇಂಜರಸ್ ಕೂಡ ಹೌದು. ಪ್ರೊಸೆಸ್ಡ್ ಮೈದಾದಲ್ಲಿ ಹೆಚ್ಚಿನ ಕೆಮಿಕಲ್ಸ್ ಮತ್ತು ಟೇಸ್ಟಿಂಗ್ ಸಾಲ್ಟ್ಸ್ ಮತ್ತು ಆಡೆಡ್ ಶುಗರ್ಸ್ ಇರುವ ಕಾರಣ ಹೆಚ್ಚಿನ ಕ್ಯಾಲೋರೀಸ್ ಇದ್ದು ಇದು ದೇಹದ ತೂಕವನ್ನು ಹೆಚ್ಚಿಸಿ ಮತ್ತು ಡೈಜೆಷನ್ ಪ್ರಾಬ್ಲಮ್ಸ್ ಅನ್ನು ಉಂಟು ಮಾಡುತ್ತದೆ. ಹಾಗಾಗಿ ಈ ಬೇಕರಿ ಐಟಮ್ಸ್ಗಳಾಗಲಿ, ಡಾಬಾ ಫುಡ್ಸ್ಗಳಾಗಲಿ, ಶುಗರ್ ಕಂಟೆಂಟ್ ಇರುವ ಫುಡ್ಸ್ ಮತ್ತು ಡ್ರಿಂಕ್ಸ್ಗಳು, ರೋಡ್ ಸೈಡ್ ಅನ್ಹೆಲ್ತಿ ಐಟಮ್ಸ್ಗಳು, ಎಣ್ಣೆ ಮತ್ತು ಮಸಾಲೆ ಹೆಚ್ಚಿರುವ ಆಹಾರ ಪದಾರ್ಥಗಳು, ಮದ್ಯಪಾನ, ಧೂಮಪಾನ, ಗುಟ್ಕಾ, ತಂಬಾಕು ಇದೆಲ್ಲದರಿಂದ ದೂರವಿರಿ ಮತ್ತು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತೇನೆ. ಇದರಲ್ಲಿ ಯಾವ ಒಂದು ಆಹಾರವನ್ನು ನೀವು ಇಂದೇ ಕಡಿಮೆ ಮಾಡಿಕೊಳ್ಳುತ್ತೀರಾ ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಅರ್ಥಪೂರ್ಣ ಅನ್ನಿಸಿದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮಾತ್ರ ಮರಿಬೇಡಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ.